ಇನ್ನೂರ ಇಪ್ಪತ್ತೆರಡಕ್ಕೆ ಹದಿನಾಲ್ಕು ಲೆಸ್ಸು. ನೂರ ಐವತ್ತು.
ಇಲ್ಲ, ಮಾಡಿಲ್ಲ, ಮಾಡಿಲ್ಲ.
ಇನ್ನೂರು, ಇನ್ನೂರ ಐದು ರೂಪಾಯಿ, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ನಲವತ್ತು, ಇನ್ನೂರ ನಲವತ್ತೈದು, ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತೈದು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಪ್ಪತ್ತೈದು ರೂಪಾಯಿ ಜಿ ಪಿ. ಅಣ್ಣ, ಹತ್ತು ರೂಪಾಯಿ. ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ಮೂವತ್ತೈದು, ಇನ್ನೂರ ಮೂವತ್ತೈದು ರೂಪಾಯಿ. ಎಸ್ ನಾಲ್ಕು ಲಕ್ಷ ಇನ್ನೂರು ರೂಪಾಯಿ, ಇನ್ನೂರ ಐದು ರೂಪಾಯಿ, ಇನ್ನೂರ ಹತ್ತು ರೂಪಾಯಿ, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ನಲವತ್ತು, ಇನ್ನೂರ ನಲವತ್ತು ರೂಪಾಯಿ ಎಸ್. ಮೂವತ್ತ ಒಂದಕ್ಕೆ ಎರಡು ಲೆಸ್ ಬೇಟ್. ಮೂವತ್ತೊಂದಕ್ಕೆ ಎರಡು ಲೆಸ್. ನೂರು, ನೂರ ಐವತ್ತು, ನೂರ ಅರವತ್ತು, ನೂರ ಎಪ್ಪತ್ತು, ನೂರ ಎಂಬತ್ತು, ನೂರ ತೊಂಬತ್ತು, ನೂರ ತೊಂಬತ್ತು ರೂಪಾಯಿ ಎಸ್.